ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ರಾಗಿಯನ್ನು ತೊಗೊಂಡಿದ್ದೀನಿ ರೀ. ಇದು ರಾಗಿ ಈ ಥರನೇ ಇರುತ್ತೆ, ಇದೇನು ಆಗಲ್ಲ ಇದು ಅಂತಾರೆ. ಅಂದರೆ ಇಲ್ಲಿ ನಾನು ಒಂದು ಒಂದು ಲೋಟದಷ್ಟು, ಈ ದೊಡ್ಡ ಲೋಟದಲ್ಲಿ ರೀ, ಇದು ಕಾಲು ಕೆ ಜಿ ಲೆಕ್ಕ ಇದೆ ಈ ಲೋಟ ರೀ. ಅಂದರೆ ನಾವು ಅಂಗಡಿಲಿಂದ ತಂದಾಗ ಇದು ಅಳತೆ ಮಾಡಿದ್ರೆ ಕಾಲು ಕೆ ಜಿ ಲೆಕ್ಕ ಇದೆ ರೀ. ಈ ಒಂದು ರಾಗಿಯಲ್ಲಿ ನೋಡಿರಿ, ನಾನು ಬೆಳಗಿಂದು ಬ್ರೇಕ್ಫಾಸ್ಟು ಬೇಗನೆ ಆಗ್ಬೇಕು ನೋಡಿರಿ. ಒಳ್ಳೆ ಟೇಸ್ಟ್ ಆದದ್ದು ಮತ್ತು ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟ್ ಮಾಡ್ತೀನಿ ರೀ. ಒಂದು ಅರ್ಧ ಸಿಹಿ ಮತ್ತು ಅರ್ಧ ಅರ್ಧ ಅಂದರೆ ಸಿಹಿ ಥರ ಮಾಡ್ತೀನಿ ರೀ. ಇನ್ನು ಅರ್ಧ ಅಂದರೆ ಉಪ್ಪಿಟ್ಟು ಥರ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಶುಗರಿಗೆ ಮತ್ತು ಮಕ್ಕಳಿಗೆ ತುಂಬ ನ್ಯೂಟ್ರಿಷನ್ನು ಮತ್ತು ಫೈಬರ್ ಕಂಟೆಂಟ್ ತುಂಬ ಇರುತ್ತೆ. ಮತ್ತು ವೇಟ್ ಲಾಸ್ ಮಾಡೋರಿಗೂ ತುಂಬ ಹೆಲ್ಪ್ ಆಗುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನಿದು ಒಂದು ಲೋಟ ತೊಗೊಂಡಿದ್ದೆ ನೋಡಿರಿ. ಈಗೊಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ. ಈಗ ಮನ್ಯಾಗ ನಾವು ರಾಗಿ ತಂದಿಟ್ಟಾಗ ಈಸಿಯಾಗಿ ಇದನ್ನು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ರೀ. ನಾನೀಗ ಮಿಕ್ಸಿ ಮಾಡ್ತಾಯಿದ್ದೀನಿ. ಇವಾಗ ನಂದು ಮಿಕ್ಸಿ ಮಾಡಿದ್ದೀನಿ ರೀ. ಈ ಥರನೇ ಸ್ವಲ್ಪನೇ ಲೈಟಾಗಿ ಸ್ವಲ್ಪ ತರಿ ತರಿನೇ ಇರಬೇಕು. ಈ ಚಿರೋಟಿ ರವೆ ಇರುತ್ತೆ ನೋಡಿರಿ, ಆ ಥರ ಇರಬೇಕು ರೀ. ಇವಾಗ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿನಿ ರೀ. ಈ ಥರ ಸಾಣಸ ತೊಗೊಂಡಿದ್ದೇನೆ. ನೀವು ಬೇಕಿದ್ರೆ ಸಾಣಿಸ್ಕೋಬೋದು, ಇಲ್ಲಾಂದರೆ ಡೈರೆಕ್ಟನ್ನು ಹಾಕ್ಕೋಬೋದು. ಇವಾಗ ಇದು ಸ್ವಲ್ಪ ಇದೇ ಥರನೇ ನಾವು ಸಾಣಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ರಾಗಿದು ಸಿಪ್ಪೆ ಇತ್ತು ನೋಡಿರಿ, ಈ ಥರ ನಮಗೆ ಮೇಲ್ಗಡೆ ಬರುತ್ತೆ. ಹಾಗಾಗಿ ನಾನು ಸಾಣಿಸ್ಕೊಂಡಿದ್ದೇನೆ. ಇದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಸೆಕೆಂಡ್ ಟೈಮ್ ಇನ್ನೊಂದು ಸ್ವಲ್ಪ ಇತ್ತು ನೋಡಿರಿ, ಅದನ್ನು ಸಹ ಸಾಣಿಸ್ಕೊಂಡಿದ್ದೇನೆ. ಇದನ್ನು ಇದನ್ನು ಸಹ ಮಿಕ್ಸಿ ಮಾಡ್ಕೊಂಡು ಸಾಣಿಸ್ಕೊಳ್ಳೋಣ ರೀ. ಇವಾಗ ಇದನ್ನು ಸಾಣಿಸ್ಕೊಳ್ಳೋಣ ರೀ. ಇವಾಗ ನಮ್ಮದು ಹಿಟ್ಟು ಸಾಣಿಸ್ಕೊಂಡಾಗಿದೆ ರೀ. ಇವಾಗ ರೆಡಿ ಆಗಿದೆ ನಮ್ಮದು. ಇಲ್ಲಿ ನಾನು ಒಂದು ಅರ್ಧ ತಪ್ಪಲೆ ನೀರನ್ನು ಇಟ್ಕೊಂಡಿನಿ ರೀ. ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಇವಾಗ ನಮ್ಮ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸೋಣ ರೀ. ಇವಾಗ ಉಪ್ಪು ಸೇರಿಸಿದ ಮೇಲೆ ನೋಡಿರಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಅಂದರೆ ನಮಗಿದು ಹಿಟ್ಟು ನಾವು ಹಾಗೆ ಬೇಯಿಸಿದ್ರೆ ಇದು ಹಿಟ್ಟು ಸ್ವಲ್ಪ ಜಿಗಿ ಜಿಗಿಯಾಗಿ ಅಂಟಂಟಾಗಿ ಬರ್ಬೋದು ರೀ. ಈ ಥರ ನಾವು ಇದನ್ನು ಆಯಿಲಲ್ಲಿ ಈ ಥರನೇ ಸ್ವಲ್ಪ ಚೆನ್ನಾಗಿ ನಾವು ಈ ಥರ ಸ್ವಲ್ಪ ಕಲಿಸ್ಕೊಳ್ಳೋಣ ರೀ. ಅಂದರೆ ಕಲಿಸ್ಕೊಂಡ್ರೆ ನಮಗೆ ಇದು ಬಿಡಿ ಬಿಡಿಯಾಗಿ ಬರುತ್ತೆ ರೀ. ಇವಾಗ ನಮ್ಮದು ಇದನ್ನು ಕಲಿಸ್ಕೊಂಡ್ಮ್ಯಾಗೆ ಈ ಥರನೇ ಆಗುತ್ತೆ ನೋಡಿರಿ. ಒಂದು ಟೂ ಸ್ಪೂನು ಆಯಿಲ್ ಹಾಕಿದ್ರೆ ಸಾಕು. ಸ್ವಲ್ಪನೇ ಇಲ್ಲಿ ನಾನು ಒಂದು ಲೋಟದಷ್ಟು ನೀರು ಇಟ್ಕೊಂಡಿನಿ. ಒಂದು ಲೋಟದಷ್ಟು ನೀರು ಬೇಕಾಗಲ್ಲ ರೀ. ಸ್ವಲ್ಪನೇ ನೋಡಿ ನೋಡಿ ಈಗ ನಾವೊಂದು ಕಾಲು ಕಪ್ನಷ್ಟು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಈ ಥರನೇ ಅಂದ್ರೆ ತುಂಬ ಹಸಿಯಾಗಂಗೆ ಕಲಿಸ್ಬಾರ್ದ್ರಿ, ಸ್ವಲ್ಪ ಉದುರು ಉದುರನೇ ಇರ್ಬೇಕು ರೀ. ಅಂದರೆ ಬಿಡಿ ಬಿಡಿಯಾಗಿಯೂ ಇರಬೇಕು. ಸ್ವಲ್ಪ ನನ್ನ ಮಾತು ನಿಮಗೆ ಕೆಲವರಿಗೆ ಅರ್ಥ ಆಗ್ತದೆ ಇಲ್ಲ ಗೊತ್ತಿಲ್ಲ.
ನನಗೆ ತಿಳಿದಂಗೆ ನಾನು ಹೇಳ್ತಾ ಇದ್ದೀನಿ ರೀ. ಈ ಥರನೇ ತುಂಬ ಅಂದರೆ ಇದು ಸ್ವಲ್ಪನೇ ನಮ್ಮ ನೀರಲ್ಲಿ ಸ್ವಲ್ಪ ಸ್ಮೂತ್ ಆಗಬೇಕಂತ ಅನ್ನೋದು. ಯಾಕಂದ್ರೆ ನಾವು ರವೆ ರವೆ ಟೈಪು ಇದು ಮಾಡ್ಕೊಂಡಿರ್ತೀವಿ ನೋಡಿರಿ, ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇದು ಸ್ವಲ್ಪ ನಾವು ಸ್ಟೀಮ್ ಮಾಡಿದಾಗೆ ಅದು ಬಿಡಿ ಬಿಡಿಯಾಗಿ ಈಗ ನಾವು ರವೆ ಹುರಿದು ಮತ್ತು ಈಗ ನಾವು ಉಪ್ಪಿಟ್ಟಲ್ಲಿ ಸ್ಲೋ ಸ್ಲಿಮ್ನಲ್ಲಿ ಹೆಂಗೆ ಮಾಡ್ತೀವಿ ನೋಡಿರಿ, ಇದು ಹಬೆಯಲ್ಲಿ ಮಾಡೋದು ತುಂಬ ನ್ಯೂಟ್ರಿಷನ್ ಆದದ್ದು ಮತ್ತು ಆಯಿಲ್ನು ಕಡಿಮೆ ಇದೆ ರೀ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸಾಯಂಕಾಲ ಸ್ನ್ಯಾಕ್ಸಿಗೂ ತುಂಬ ಒಳ್ಳೆಯದು. ಇವಾಗ ನಮ್ಮದು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಾನು ಕಲಸ್ದಾಗೆ ಅದು ನೀರು ಹೀರ್ಕೋತು. ಆ ನೀರೆಲ್ಲ ಹೀರ್ಕೊಂಡಾಗೆ ನೋಡಿರಿ, ಇನ್ನೂ ಒಂದು ನಾಲ್ಕು ಟೇಬಲ್ ಸ್ಪೂನ್ ನೀರು ಹಾಕ್ಕೊಡ್ರಿ. ಅಂದರೆ ಸ್ವಲ್ಪ ಅದು ಹಬೆಯಲ್ಲಿ ಬೇಯ್ಬೇಕು ನೋಡಿರಿ. ನಾಲ್ಕು ಟೇಬಲ್ ಸ್ಪೂನು ಸ್ವಲ್ಪ ಅಳತೆ ತಕ್ಕಂದು ಒಂದು ಎರಡು ಮೂರು ಸರ್ತಿ ಹಾಕೊಂಡ್ರೂ ಪರವಾಗಿಲ್ಲ, ಒಂದೇ ಸರ್ತಿ ಹಾಕ್ಕೋಬೇಡ್ರಿ. ಒಂದೇ ಸರ್ತಿ ಹಾಕೊಂಡ್ರೆ ಮತ್ತೆ ಅದು ಹಿಟ್ಟು ಲೂಸ್ ಆಗುತ್ತೆ, ಮತ್ತು ನಿಮಗೆ ಅದು ಸರಿಗೆ ಬರೋದಿಲ್ಲ. ಸ್ವಲ್ಪನೇ ಈ ಥರನೇ ನೀವು ಇದು ಮಾಡಿದ್ರೆ ಸ್ವಲ್ಪ ಒರೆಸಿ ಒರಕ್ರಿ, ಒಂದು ಐದು ಐದು ನಿಮಿಷ ಈ ಥರ ಒರೆಸ್ರಿ. ಅಂದ್ರೆ ನೀರು ಹೀರ್ಕೊಂಡಂಗೆ ಇದು ಮಾಡಬೇಕು, ಲೈಟಾಗಿ ನೀರು ಹಾಕೋತಾನೆ ಹೋಗಬೇಕು. ಇವಾಗ ನಾನು ಚೆನ್ನಾಗಿ ನೀರು ಹಿಂಗೆ ಹಿಂಗೆ ನಾವು ಇದನ್ನು ಒರೆಸಿ ಈ ಥರ ಕಲಿಸ್ದಾಗೆ ನೋಡಿರಿ, ಒಂದು ಸ್ವಲ್ಪ ನನ್ನ ನಮಗೆ ಅದು ರಾಗಿದು ಫ್ಲೇವರ್ ಬರುತ್ತೆ. ಆ ಒಂದು ಈಗ ನಾವು ಒರೆಸಿ ಒರೆಸಿ ಈ ಥರ ನಾವು ಪುಡಿ ಮಾಡಿದ್ರೆ ಅದೊಂದು ಫ್ಲೇವರ್ ಬರ್ತದೆ. ಮತ್ತು ಈ ಥರನೇ ಗಂಟು ಗಂಟು ಆಗ್ಬೇಕ್ರಿ. ಈಗ ನಾವು ಇವೆಲ್ಲ ಗಂಟು ಥರ ಎಲ್ಲ ಒಡೆದು ಈ ಥರನೇ ಉದುರು ಉದುರಾಗಿಯೇ ಮಾಡಬೇಕು ಹಿಟ್ಟು. ಇವಾಗ ನಾನು ಒಂದು ಲೋಟ ನೀರು ತೊಗೊಂಡಿದ್ದು ನೋಡಿರಿ, ಇಷ್ಟು ನನಗೆ ಅಂತಂದರೆ ಒಂದು ಕಾಲು ಕಾಲು ಲೋಟದಕ್ಕಿಂತ ಸ್ವಲ್ಪ ಕೆಳಗೆ ಹೋಗಿದೆ, ಅಂದ್ರೆ ಅರ್ಧ ಲೋಟನೂ ಹೋಗಲಿಲ್ಲ ನೀರು. ನಾನಿಲ್ಲಿ ಒಂದು ಈ ಥರನೇ ಜಾಲರಿ ಥರ ತೊಗೊಂಡಿದ್ದೀನಿ ರೀ. ಇಲ್ಲಿ ನಾನು ಒಂದು ಕಾಟನ್ ಬಟ್ಟೆಯನ್ನು ಹಾಕೋತೀನಿ. ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಹಾಕ್ಕೊಳ್ಳಿ. ಈಗ ಇದು ಕಾಟನ್ ಬಟ್ಟೆದಾಗೆ ನಾವೇನು ಇದು ಹಿಟ್ಟು ಮಾಡ್ಕೊಂಡಿದ್ದೆ ನೋಡಿರಿ, ಇದನ್ನು ಹರಡಬೇಕು. ನೀವು ಬೇಕಿದ್ದರೆ ಕಾಟನ್ ಬಟ್ಟೆ ದೊಡ್ಡದಿತ್ತಂತಂದರೆ ಇದು ನಾವು ಇಟ್ಕೊಂಡಿವಲ್ರಿ ನೀರು ಸ್ಟೀಮ್ ಮಾಡೋಕೆ, ಆ ತಪ್ಪಲೆದಾಗ ಹಾಕಿನೂ ಇದು ಬಾಯಿ ಕಟ್ಟಿನೂ ನೀವು ಚೆನ್ನಾಗಿ ಕ್ಲೋಸ್ ಮಾಡಿನೂ ಮಾಡ್ಬೋದು. ನಾನು ಆ ಥರ ಮಾಡಿದ್ರೆ ಸ್ವಲ್ಪ ಟೈಮ್ ತುಂಬ ಹಿಡಿಯುತ್ತೆ ಅಂಥೇಳಿ ಈ ಥರ ಜಾಲರಿ ಥರ ಇದ್ದರೆ ನಮಗೆ ಬೇಗ ಆಗುತ್ತಂಥೇಳಿ ನಾನು ರೆಡಿಯಾಗಿದೆ ರೀ. ಈ ಇದು ನಾವು ನೀರು ಹಾಕಿದ್ದೇನು ಗೊತ್ತಾಗೋದಿಲ್ಲ ನೋಡಿರಿ. ಮತ್ತು ಈ ಥರನೇ ನಾವು ಹಾಕಿದ ನೀರೆಲ್ಲ ಎಳ್ಕೊಂಡಿದೆ, ನಾವು ಬರೀ ಸ್ಟೀಮ್ ಮಾಡೋದು ಒಂದೇ ಇರೋದು. ಇವಾಗ ನಮ್ಮದು ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ರೀ. ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಇದನ್ನು ಈ ಥರನೇ ಇಟ್ಕೋಬೇಕ್ರಿ, ಅಂದ್ರೆ ಸ್ಟೀಮ್ನಲ್ಲೇ ಬೇಯಿಸ್ಬೇಕು. ಆಮೇಲೆ ಇದನ್ನು ಈ ಥರನೇ ಕವರ್ ಮಾಡ್ಬೇಕ್ರಿ. ನಮ್ಮದು ಬಟ್ಟೆ ಏನಿರ್ತದೆ ನೋಡಿರಿ, ಈ ಥರನೇ ಎಲ್ಲವನ್ನು ತೊಗೊಂಡು ಕವರ್ ಮಾಡಬೇಕು. ಇವಾಗ ನಮ್ಮದು ಎಲ್ಲ ಕವರ್ ಮಾಡಿದ್ದೀನಿ ರೀ. ಇವಾಗ ನಾನು ಇದು ತಟ್ಟೆನೇ ಈ ಥರನೇ ಫುಲ್ ಕವರ್ ಮಾಡಿಬಿಟ್ಟು ನೋಡಿರಿ ಒಂದು ಹದಿನೈದು ನಿಮಿಷ ಬೇಯಿಸ್ಬೇಕು. ನಾವು ಹದಿನೈದು ನಿಮಿಷ ಆಯ್ತು ರೀ, ನೋಡೋಣ ನಮ್ಮದು ಯಾವ ಥರ ಬೆಂದಿದೆ ಅಂತ. ಇವಾಗ ಈ ಥರನೇ ನಾವು ನೋಡ್ಕೋಬೇಕ್ರಿ. ನೋಡಿರಿ ಕಲರ್ನು ಚೇಂಜ್ ಆಗಿದೆ. ನಾವು ಈ ಥರನೇ ಸ್ಪೂನ್ ಹಾಕಿದ್ರೆ ನಮಗೆ ಈ ಥರ ಅಂಟಬೇಕ್ರಿ. ಅಂದರೆ ನಮ್ಮದು ಇದು ಬೆಂದಿದೆ ಅಂತ ಅರ್ಥ. ನಾವು ಒಳಗೆ ಹಾಕಿದಾಗ ಈ ಥರ ಅಂಟ್ಕೊಳ್ಳಿಲ್ಲ ಅಂತಂದರೆ ಇನ್ನೂ ಬೆಂದಿಲ್ಲ ಅಂತೇಳಿ ಅರ್ಥ ರೀ. ಈಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೇನೆ ರೀ. ಇದು ಒಂದು ಐದು ನಿಮಿಷ ಇದೇ ಥರನೇ ಬಿಡಬೇಕು. ಇಮಿಡಿಯೇಟ್ಲಿ ಬಿಸಿದಾಗ ತೆಗಿಲಕ್ಕೆ ಹೋಗಬೇಡ್ರಿ. ಅದು ಸ್ವಲ್ಪನೇ ದಮ್ಮ ಗಟ್ಟದಂಗೆ ಆಗಬೇಕು. ಆಮೇಲೆ ನಾವು ತಣ್ಣಗಾದ್ಮೇಲೆ ತಿಕ್ಕೊಳ್ಳೋಣ್ರಿ. ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಇವಾಗ ನಮ್ಮದು ಕೆಳಗಡೆ ಇಳ್ಸಣ್ರಿ. ಇವಾಗ ನಮ್ಮದು ಕೆಳಗಡೆ ಇಳಿಸ್ಕೊಂಡು ನೋಡ್ಬೋದು ರೀ. ಇವಾಗ ಇಲ್ಲಿ ತಟ್ಟೆ ತೊಗೊಂಡಿದ್ರಿ, ಇದನ್ನು ಇದೇ ಥರನೇ ಎತ್ಕೊಂಡು ಇದು ಚೆನ್ನಾಗಿ ಬರುತ್ತೆ ರೀ. ಈ ಥರನೇ ನಾವು ಹಿಟ್ಟು ಕಲಿಸ್ದಾಗ ಯಾವ ಥರ ಬರುತ್ತೆ ಆ ಥರನೇ ಬರುತ್ತೆ. ಇದನ್ನು ಈ ಥರ ಇಟ್ಕೊಳ್ಳೋಣ. ಇವಾಗ ನಾವು ಇದನ್ನು ಸ್ವಲ್ಪ ಈ ಥರ, ತುಂಬ ಬಿಸಿ ಇರುತ್ತೆ ರೀ, ಈ ಥರನೇ ನೋಡಿರಿ. ಇವಾಗ ನಾವು ಇದನ್ನು ಈ ಥರ ಹಾಕಿದ್ರೆ ನೋಡ್ಬೋದು ರೀ, ಸ್ಟೀಮ್ ಆಗಿರುತ್ತೆ. ಇವಾಗ ಇದನ್ನು ಈ ಥರ ನಮಗೆ ಈ ಥರನೇ ಉದುರುದ್ರಾಗಿಯೇ ಬರುತ್ತೆ ನೋಡ್ಬೋದು ರೀ, ಇಷ್ಟು ಥರ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರ ಆಗಿದೆ. ಇದನ್ನು ಸ್ವಲ್ಪನೇ ಈ ಥರ ನಾವು ಒಡ್ಕೋಬೇಕಾಗತ್ತೆ ರೀ, ಅಂದರೆ ಬಿಸಿ ಆಗಿರುತ್ತೆ. ಇವಾಗ ನಾನು ಇದು ಸ್ವೀಟ್ ಮಾಡೋಕ್ಕೆ ಇಟ್ಕೊಂಡಿರೋದು ರೀ. ಅಂದರೆ ಸ್ವಲ್ಪನೇ ಒಂದು ಸ್ವಲ್ಪನೇ ಒಂದು ಈ ಸಣ್ಣ ಬೌಲಲ್ಲಿ ಒಂದು ಬೌಲನ್ನಷ್ಟು ಇದು ತೊಗೊಂಡಿದ್ದೀನಿ ರೀ ಬೆಲ್ಲ. ಒಂದು ಸ್ವಲ್ಪನೇ ಕಾಯಿ ತುರಿ ಚೂರು ಇಷ್ಟು ಥರ ಕಟ್ ಮಾಡಿ ಇಟ್ಕೊಂಡಿನಿ. ನೀವು ಬೇಕಿದ್ರೆ ತುರಿದನ್ನ ಹಾಕ್ಕೋಬೋದು, ಈ ಥರನೂ ಹಾಕ್ಕೋಬೋದು. ಇಲ್ಲೊಂದು ನಾಲ್ಕು ಏಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ, ಕುಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪನೇ ಗೋಡಂಬಿ, ಸ್ವಲ್ಪನೇ ಬಾದಾಮನ್ನು ತೊಗೊಂಡಿದ್ದೀನಿ ರೀ. ನೀವು ಫ್ರೈ ಮಾಡಿನೂ ಹಾಕೋಬೋದು, ಹಾಗೇನೂ ಹಾಕ್ಕೋಬೋದು. ನಾನು ಫ್ಲೇವರ್ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಹಸಿ ಹಸಿ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಫ್ರೈ ಮಾಡಿಲ್ಲ. ಅಂದರೆ ಇದನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ ರೀ. ಅಂದರೆ ಈ ಥರ ಹೊಡೆದ್ರೆ ಪುಡಿ ಪುಡಿ ಆಗುತ್ತೆ ನೋಡ್ಬೋದು ನಮ್ಮದು. ಈ ಥರನೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ ನಮ್ಮದು ಸ್ವಲ್ಪನೇ ಇದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ ರೀ. ಇವಾಗ ನಾನು ಇದಕ್ಕೆ ತುಪ್ಪವನ್ನು ಹಾಕೋತೀನಿ ರೀ. ಸುಮ್ಮನೆ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೆ ನಾನು ಏಲಕ್ಕಿಯನ್ನು ಇದೇ ಥರನೇ ಹಾಕೋತಾ ಇದ್ದೇನೆ. ನೀವು ಬೇಕಿದ್ರೆ ಏಲಕ್ಕಿ ಪುಡಿ ಮಾಡಿದ್ರೆ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪನೇ ಬಾದಾಮಿ ಮತ್ತು ಗೋಡಂಬಿ ಬೆಲ್ಲವನ್ನು ಸೇರಿಸಿ ಮಾಡ್ತಾಯಿದ್ದೀನಿ ರೀ. ನೀವು ಬೇಕಿದ್ರೆ ಇದನ್ನೆಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡ್ಬೋದು ರೀ. ಈ ಥರನೇ ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಳ್ಳೆ ನ್ಯೂಟ್ರಿಷನ್ ಇರುತ್ತೆ ನೋಡಿರಿ. ಹಾಗಾಗಿ ನಾನು ಈ ಥರನೇ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಆಗಿದೆ, ಒಳ್ಳೆ ಒಂದು ಟೇಸ್ಟ್ ಆಗಿದೆ ರೀ. ಇವಾಗ ನಾವು ಇದನ್ನು ಉಪ್ಪಿಟ್ಟು ಥರ ಮಾಡ್ಕೊಂಡ್ರಿ. ಇದೊಂದು ಸ್ವಲ್ಪನೇ ಬಿಡಿ ಬಿಡಿಯಾಗಿ ಒಂದು ಸ್ವಲ್ಪನೇ ಒಳಗೆ ಈ ಥರನೇ ಸಣ್ಣದಾಗಿ ಅಂಟ್ಕೊಂಡಿರ್ನೂ ಆಗುತ್ತೆ ರೀ. ಈ ಥರ ಸಣ್ಣ ಸಣ್ಣ ಪೀಸ್ ಇದ್ರೂ ಆಗುತ್ತೆ. ಇದು ನಮಗೆ ಇಷ್ಟು ಸಾಕು. ಇವಾಗ ನಾ ಇಲ್ಲೊಂದು ಬಾಣಲಿ ಇಟ್ಕೊಂಡಿನಿ ರೀ, ಒಂದೂವರೆ ಟೇಬಲ್ ಸ್ಪೂನು. ಸ್ವಲ್ಪನೇ ನಮಗೆ ಇದು ಡಯಟ್ ಮಾಡೋರಿಗೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಸ್ವಲ್ಪ ಕಡಿಮೆನೇ ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಸಾಸಿವೆ ಸಿಡಿತಾ ಇದ್ದಾಗೆ ರೀ, ಈ ಸಾಸಿವೆ ಸಿಡಿದಾಗೆ ನೋಡಿರಿ ಒಂದು ಸ್ವಲ್ಪನೇ ನಾವು ಒಂದು ಎರಡು ಹಸಿಮೆಣ್ಸಿನ್ಕಾಯನ್ನು ಹೆಚ್ಚಿಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ, ಮತ್ತೇನೆ ಸ್ವಲ್ಪ ಕರಿಬೇವು ಸೊಪ್ಪು ರೀ. ನೀವು ಬೇಕಿದ್ರೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೋಬೋದು. ನಾನಿದು ಸಿಂಪಲ್ದಾಗಾಗಿ, ಅಂದರೆ ತುಂಬ ಆಯಿಲ್ನೂ ಬೇಡ, ತುಂಬ ಮಸಾಲನೂ ಬೇಡ ಅಂಥೇಳಿ ಇದು ಈ ಥರನ ಮಾಡಿದ್ರೂ ಟೇಸ್ಟ್ ಆಗಿರುತ್ತೆ ರೀ. ಹಾಗಾಗಿ ನಾನು ಮನೇಲಿ ಮಾಡಿದಾಗ ಈ ಥರ ಮಾಡಿದಾಗ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಹಾಗಾಗಿ ನಾನು ಇದೇ ಥರನೇ ಹಾಕ್ಕೊತಾ ಇದ್ದೇನೆ. ಇವಾಗ ನಮ್ಮದು ಸ್ವಲ್ಪನೇ ಹಾಫ್ ಫ್ರೈ ಆಗಿದೆ ರೀ. ಇಷ್ಟಾದರೆ ಸಾಕು. ನಾವು ಉಪ್ಪು ಫಸ್ಟಿಗೆ ಹಾಕಿದ್ದೇವೆ ನೋಡಿರಿ, ಅದೇ ಉಪ್ಪು ಹಾಕಿದ್ರೆ ಸಾಕು ನಮಗೆ. ಇದನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ನಮ್ಮದೆಲ್ಲವನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನಿಮಗೆ ಉಪ್ಪು ಬೇಕಾಗಿತ್ತು ಅಂದರೆ ಹಾಕೊಳ್ಳಿ. ಸ್ವಲ್ಪ ಇದರೊಳಗೆ ಉದುರು ಉದುರು ಅನ್ನಿಸ್ತು ನಿಮಗೆ, ಬಿಡಿ ಬಿಡಿ ಅನ್ನಿಸ್ತು ಅಂತಂದರೆ ಒಂದು ಸ್ವಲ್ಪ ನೀರೇ ಮೇಲೆ ಚಿಮ್ಮಿಸ್ಕೊಂಡು, ಅಂದ್ರೆ ನೀರೆಲ್ಲ ಒಂಚೂರು ಮೇಲೆ ಮೇಲೆ ಹ ಸ್ವಲ್ಪನೇ ಕೈಲಿಂತ ನೀರು ಹೊಡ್ಕೊಂಡು ಬೇಯಿಸ್ಕೊಂಡ್ರು ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಉಪ್ಪಿಟ್ಟು, ರಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ ರೀ. ಒಂದೆರಡು ನಿಮಿಷಗಳ ಕಾಲ ಇದನ್ನು ಈ ಥರ ಫ್ರೈ ಮಾಡಿದ್ರೆ ಸಾಕ್ರಿ. ನಾವು ಬೇಯಿಸಿರ್ತೀವಿ ನೋಡಿರಿ, ಒಂದೆರಡು ನಿಮಿಷ ಮಾಡಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪನೇ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಒಂದೇ ಸರ್ತಿ ಹಾಕೋದಿಲ್ಲ, ಸ್ವಲ್ಪನೇ ಉಪ್ಪು ಹಾಕಿದ್ದೀನಿ. ಇದಕ್ಕೂ ನಾನು ಕಾಯಿ ಚೂರು ಪೀಸ್ ಮಾಡಿ ಇಟ್ಕೊಂಡಿನಿ ರೀ, ಅದನ್ನು ಹಾಕೋತೀನಿ. ತುರಿದು ಹಾಕೊಂಡ್ರೂ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ಇದೇ ಥರ ಇಷ್ಟಪಡ್ತಾರಂಥೇಳಿ ನಾನು ಹಾಗಾಗಿ ಇದು ಈ ಥರ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ರೆಡಿ ಆಗಿದೆ ರೀ, ಆಫ್ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ ರೀ. ಇವಾಗ ನಾನು ಇಲ್ಲೊಂದು ತಟ್ಟೆ ಇಟ್ಕೊಂಡಿನಿ ರೀ. ಈ ತಟ್ಟೆಗೆ ನಾವು ಮಾಡಿರುವಂತಹ ಉಪ್ಪಿಟ್ಟಿನ ಮಿಶ್ರಣವನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು ರೀ, ಬಿಸಿ ಇದೆ ಇನ್ನು. ಇವಾಗ ನಾನು ಉಪ್ಪಿಟ್ಟು ಥರ ಮಾಡಿದ್ದನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಸ್ವೀಟ್ ಮಾಡಿದ್ದು ಈ ಥರನೇ ಮಕ್ಕಳಿಗೆ ನೋಡ್ರಿ, ಈ ಥರ ಉಂಡೆ ಕಟ್ಟಿ ಕೊಟ್ಟರೆ ಸಾಕ್ರಿ. ಅಂದರೆ ಮಕ್ಕಳು ಹಿಡ್ಕೊಂಡು ಕೈನಲ್ಲಿ ತಿಂತಾರೆ ನೋಡ್ರಿ, ಈ ಥರ ಕಟ್ಟಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸ್ವೀಟು ಉಂಡೆ ಥರ ಮಾಡಿದ್ದೀನಿ. ಇದು ಉಪ್ಪಿಟ್ಟು ಅದೇ ಥರನೇ ಸ್ಪೂನ್ಲಿಂದ ತಿನ್ಬೋದು ರೀ. ಇದನ್ನು ಸಹ ಉಂಡೆ ಮಾಡೋಕ್ಕೆ ಬರುತ್ತೆ. ಒಂದು ಸ್ವಲ್ಪ ನಾವು ಫ್ರೈ ಮಾಡಿದ್ರೆ ತಿಂತಿದ್ದಾಗಿರ್ತದೆ ರೀ. ನಿಮಗೆ ಈ ಥರ ಬಿಡಿ ಬಿಡಿ ಬೇಡ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರವೆ ಥರ ಯಾವ ಉಪ್ಪಿಟ್ಟು ಮಾಡ್ಕೋತೀವಿ ನೋಡಿರಿ, ರವೆ ಥರ ಉಪ್ಪಿಟ್ಟು ಮಾಡ್ಕೊಂಡ್ರೂ ಬರುತ್ತೆ. ತುಂಬ ಟೇಸ್ಟಾಗಿರುತ್ತೆ, ತುಂಬ ನ್ಯೂಟ್ರಿಷನ್ ಆದಂಥದ್ದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.